Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. 60 ವರ್ಷ ದಾಟಿದ ಮೇಲೆ ಜೀವನ ಅಂದರೆ ಬರೀ ವಿಶ್ರಾಂತಿನ ಅಥವಾ ಮಕ್ಕಳ ಮೇಲೆ ಫುಲ್ ಡಿಪೆಂಡ್ ಆಗೋದು ಕಷ್ಟನಾ? ಖಂಡಿತ ಇಲ್ಲ. ಸರಿಯಾಗಿ ನೀವು ಪ್ಲ್ಯಾನ್ ಮಾಡಿದರೆ ನಿಮ್ಮ ಲೈಫ್ ಎರಡನೇ ಇನ್ನಿಂಗ್ಸ್ ಇದೆಯಲ್ಲ, ಅದು ತುಂಬ ನೀವು ಮಹಾರಾಜನಂತೆ ಅಥವಾ ಮಹಾರಾಣಿಯಂತೆ ನೀವು ಇರ್ಬೋದು. ಆದರೆ ಅದಕ್ಕೂ ಮೊದಲು ಯಾರು ಹೇಳದ ಕೆಲ ಕಹಿ ಸತ್ಯಗಳನ್ನ ನೀವು ಒಪ್ಕೊಳ್ಳೇಬೇಕಾಗತ್ತೆ. ಅವುಗಳನ್ನ ನಾವು ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. ಇವುಗಳನ್ನ ನೀವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಮುಂದಿನ ಹಾದಿ ಸುಗಮ ಆಗುತ್ತೆ. ಹಾಗಾದರೆ ಆ ಸತ್ಯಗಳಾದರೂ ಯಾವುದು? ಕೊನೆವರೆಗೂ ಈ ವಿಡಿಯೋನ ನೋಡಿ. ಯಾಕೆ ಅಂದರೆ ಕೊನೆಯಲ್ಲಿ ನಾನು ನಿಮಗಾಗಿ ಒಂದು ವಿಶೇಷ ಬೋನಸ್ ಟಿಪ್ ನೀಡ್ತಾ ಇದ್ದೀನಿ. ವಯಸ್ಸಾಗ್ತಾ ಹೋದಂತೆ ನಾವು ನಮ್ಮ ಜೀವನದ ಈ 5 ವಿಚಾರಗಳನ್ನ ನಾವು ಮೊದಲು ಅರ್ಥ ಮಾಡ್ಕೊಬೇಕು. ಅದು ಯಾವುದದು ಅಂತ ಈಗ ನಾವು ತಿಳಿಯೋಣ. ನಾವು ಇಷ್ಟು ದಿನ ಹಣ, ಆಸ್ತಿ ಅಂತ ಓಡಾಡಿರ್ಬೋದು. ಆದರೆ ಒಂದು ಮಾತು ನೆನಪಿಡಿ, 60 ದಾಟಿದೆ ಅಂದರೆ ನಿಮ್ಮ ದೇಹವೇ ನಿಮ್ಮ ಆಸ್ತಿಯಾಗಿರಬೇಕು. ಈ ಏಜ್ನಲ್ಲಿ ನಿಮ್ಮ ಮಾತು ಕೇಳೋದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ನಿಮ್ಮ ಆರೋಗ್ಯ ಮಾತ್ರ. ಹಾಗಾಗಿ ನೀವು ನಿಮ್ಮ ದೇಹವನ್ನು ಗೌರವಿಸಿ. ಮಕ್ಕಳು ಅವರ ಲೈಫಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ಅವರು ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು ಅಂತ ದಯವಿಟ್ಟು ಹಠ ಮಾಡಬೇಡಿ. ಒಂಟಿತನವನ್ನು ಶಾಪ ಅಂತ ಅಂದ್ಕೊಳ್ಳೋ ಬದಲು ನೀವು ಅದನ್ನು ನಿಮಗಾಗಿ ಸಿಕ್ಕಿರೋ ಮೀ ಟೈಮ್ ಅಂತ ಖುಷಿಯಿಂದ ಸ್ವೀಕರಿಸಿ. ಮನೆಯಲ್ಲಿ ಪ್ರತಿಯೊಂದು ನಿಮ್ಮ ಅಪ್ಪಣೆಯಂತೆ ನಡಿಬೇಕು ಅಂತ ಅಂದ್ಕೊಬೇಡಿ. ಹೊಸ ತಲೆಮಾರಿನವ್ರಿಗೆ ಅವ್ರದ್ದೇ ಆದ ನಿರ್ಧಾರ ತಗೊಳ್ಳೋಕ್ಕೆ ಬಿಡಿ, ಅವ್ರಿಗೊಂದು ಸ್ವಲ್ಪ ಟೈಮ್ ಕೊಡಿ. ನೀವು ಎಷ್ಟು ಮೌನವಾಗಿರ್ತೀರೋ ಅಷ್ಟು ಶಾಂತಿ ಮನೆಯಲ್ಲಿರುತ್ತೆ. ಕೆಲವೊಮ್ಮೆ ಆಪ್ತರು, ಸ್ನೇಹಿತರು ನಮ್ಮನ್ನು ಅಗಲಬಹುದು. ಆ ನೋವನ್ನು ಸಹಿಸ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿರಲಿ. ನೆನಪುಗಳನ್ನ ಮಾತ್ರ ಉಳಿಸ್ಕೊಳ್ಳಿ. ನಾನು ದೊಡ್ಡವನು, ನನಗೆ ಎಲ್ಲರೂ ಗೌರವ ಕೊಡಬೇಕು ಅಂತ ನಿರೀಕ್ಷಿಸಬೇಡಿ. ನಮ್ಮ ನಡವಳಿಕೆ ಚೆನ್ನಾಗಿದ್ರೆ ಗೌರವ ತನಗೆ ತಾನೇ ಬರುತ್ತೆ. ಕಹಿ ಸತ್ಯಗಳು ಗೊತ್ತಾಯ್ತಲ್ವಾ? ಈಗ ನೆಮ್ಮದಿಯಾಗಿರೋದು ಹೇಗೆ ಅಂತ ನೋಡೋಣ. ಹಳೆ ಕೋಪ, ದ್ವೇಷಗಳನ್ನ ಮನಸ್ಸಿನಲ್ಲಿ ಇಟ್ಕೊಬೇಡಿ, ಕ್ಷಮಿಸಬೇಡಿ, ಅವ್ರ ಕರ್ಮಕ್ಕೆ ಅವ್ರು ಹೋಗ್ತಾರೆ. ಆಗ ನಿಮ್ಮ ಮನಸ್ಸು ಹಗುರವಾಗತ್ತೆ. ಪ್ರತಿಯೊಂದನ್ನು ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನೆ ಕೂರಬೇಡಿ. ಗಿಡ ಬೆಳೆಸೋದು, ಪುಸ್ತಕ ಓದೋದು ಅಥವಾ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡಿ. ಇದು ನಿಮ್ಮನ್ನು ಲವಲವಿಕೆಯಿಂದ ಇರುವಂತೆ ಮಾಡುತ್ತೆ. ಎಲ್ಲ ಆಸ್ತಿಯನ್ನು ನೀವು ನಿಮ್ಮ ಮಕ್ಕಳ ಹೆಸರಿಗೆ ಬರೀಬೇಡಿ. ನಿಮ್ಮ ಅಗತ್ಯಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಣವನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಇದು ನಿಮಗೆ ಆತ್ಮವಿಶ್ವಾಸ ಕೊಡುತ್ತೆ. ದೇಹ ಚೆನ್ನಾಗಿದ್ರೇನೆ ಅಲ್ವಾ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಈ 5 ರೂಲ್ಸ್ನ ಫಾಲೋ ಮಾಡಿ. ಜೀರ್ಣ ಆಗೋ ಆಹಾರ ಮಾತ್ರ ಸೇವಿಸಿ. ಉಪ್ಪು, ಸಕ್ಕರೆ ಮತ್ತು ಖಾರಕ್ಕೆ ಸ್ವಲ್ಪ ಬ್ರೇಕ್ ಹಾಕಿ. ದಿನಕ್ಕೆ ಕನಿಷ್ಠ ಪಕ್ಷ ಅಂದ್ರೂ ಒಂದು ಅರ್ಧ ಗಂಟೆ ನಿಧಾನಕ್ಕೆ ನಡೆಯೋಕ್ಕೆ ಟ್ರೈ ಮಾಡಿ. ಇದು ನಿಮ್ಮ ಕಾಲುಗಳನ್ನ ಮತ್ತು ಹೃದಯವನ್ನು ಗಟ್ಟಿಯಾಗಿಡುತ್ತೆ.
ಇನ್ನು ಬಾಯಾರಿಕೆ ಆಗಲ್ಲ, ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ಆಗಾಗ ಕುಡಿತಾ ಬನ್ನಿ. ರಾತ್ರಿ ಹೊತ್ತು ನೀವು ಮೊಬೈಲ್ ನೋಡೋಕೆ ಹೋಗಬೇಡಿ. ಕಣ್ ತುಂಬ ನಿದ್ದೆ ಮಾಡಿ ಆರಾಮಾಗಿರಿ. ಆರೋಗ್ಯವಾಗಿದ್ದೀನಿ ಅಂತ ಅಂದ್ಕೊಂಬೇಡಿ. 6 ತಿಂಗಳಿಗೊಮ್ಮೆ ಆದರೂ ನೀವು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ರೊಟೀನ್ ಚೆಕಪ್ಪನ್ನು ಮಾಡಿಸ್ಕೊಳ್ಳಿ. 60 ಅನ್ನೋದು ಬದುಕಿನ ಅಂತ್ಯ ಅಲ್ಲ, ಅದು ಅನುಭವದ ಹೊಸ ಆರಂಭ ಅಂತಲೇ ಹೇಳ್ಬೋದು. ಈ ಎರಡನೇ ಇನ್ನಿಂಗ್ಸನ್ನು ನೀವು ಸಖತ್ತಾಗಿ ಆಟ ಆಡಿ. ಈ ವಿಡಿಯೋನಲ್ಲಿರೋ ಇನ್ಫಾರ್ಮೇಷನ್ ನಿಮಗೆ ದಯವಿಟ್ಟು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನೂ ಆಸಕ್ತಿದಾಯಕ ವಿಡಿಯೋಗಾಗಿ ನೀವು ಇನ್ನೂ ನಮ್ಮ Sowmya Kannada ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿವರೆಗೆ ಖುಷಿಯಾಗಿರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.